Hi, hello, good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೆ. ಕೆಲಸ ಎಲ್ಲ ಮುಗೀತು. <clears throat> So Koragajja ಅವರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ನಾನು, ಸುನಿಲ್, ಮಮ್ಮಿ, ಬುಜ್ಜಿ ಎಲ್ಲರೂ ಹೊರಟಿದ್ವಿ. ಸುನಿಲ್ ಊರಲ್ಲಿ ಅವರ ಬೈಕ್ನ ಬಿಟ್ಬಿಟ್ಟು ಬಂದಿದ್ದಾರೆ. ಅವರು ರಜೆ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಬೈಕ್ನ ಊರಲ್ಲಿ ಹಾಕ್ಬಿಟ್ಟು ಬರ್ತಾರೆ. ಇಲ್ಲಿ ಸುಮ್ಮನೆ ಒಣಗುತ್ತೆ ಬೈಕ್ ಅಂದರೆ ಇಲ್ಲಿ ಎಂತ ಅದು ಅವ್ರ ಬೈಕ್ ನಿಲ್ಸೋದಕ್ಕೆ ಅದೇ ಪರ್ಟಿಕ್ಯುಲರ್ ಪ್ಲೇಸ್ ಅಂತ ಇರಲ್ಲ ಅಲ್ವಾ, ಹಾಗಾಗಿ ಒಣಗುತ್ತೆ ಸುಮ್ಮನೆ ಅಂತ ಅಂದ್ಬಿಟ್ಟು ಊರಲ್ಲೇ ಬಿಟ್ಬಿಟ್ಟು ಬಂದರು. ಊರಿಗೆ ಹೋಗಿದ್ರಲ್ಲ ಮೊನ್ನೆ ಅವಾಗ. ಸೊ ನೆಕ್ಸ್ಟು ಅವರು ಬರುವ ಅಷ್ಟರಲ್ಲಿ ತರಿಸ್ತೀವಿ ಬೈಕ್ನ, ರಜಕ್ಕೆ ಬರ್ತಾರಲ್ಲ ಅವಾಗ. ಅಲ್ಲಿಂದೆಲ್ಲ ಬಂದು ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ ಇವಾಗ ಸುನೀಲ್ ಅವರು ಡ್ಯೂಟಿಗೆ ಹೊರಡೋ ಟೈಮ್ ಬಂದೇ ಬಿಡ್ತು. ಎಷ್ಟು ಬೇಗ ಮುಗ್ದೋಯ್ತು 50 ಡೇಸ್ ಅನ್ನೋದೇ ಗೊತ್ತಾಗ್ತಿಲ್ಲ. ಅವರು ಡ್ಯೂಟಿಗೆ ಹೊರಡೋಕ್ಕಿಂತ ಮುಂಚೆ ಒಂದಷ್ಟು ತಿಂಡಿಗಳನ್ನ ತಗೊಳ್ತಾರೆ ಇಲ್ಲಿ. ಅಂದರೆ ಕುರುಕ್ಲು ತಿಂಡಿ ಏನು ಹೇಳ್ತಾರೆ, ಚಕ್ಲಿ, ಕೋಡ್ಬಳೆ ಅವಲ್ದೇ ಇನ್ನು ಬೇರೆ ಬೇರೆ ಥರ ಕುರುಕಲು ತಿಂಡಿ, ಚಿಪ್ಸ್ಗಳು, ಮಿಕ್ಸರು, ಖಾರ ಬೂಂದಿ ಇದನ್ನೆಲ್ಲ ಅವ್ರು ತೊಗೊಂಡು ಹೋಗಲೇಬೇಕು. ಒಂದು 2 kg ಆದರೂ ತೊಗೊಂಡೋಗ್ತಾರೆ ಎಲ್ಲನೂ ಸೇರಿಸಿ, 2-2 kg ಅಷ್ಟು. ಯಾಕಂದರೆ ಅಲ್ಲಿ ಯೂನಿಟಲ್ಲೆಲ್ಲ ಇರ್ತಾರೆ ಅಲ್ವಾ, ಅವರಿಗೆಲ್ಲ ಕೊಡಬೇಕು ಅಂತ ಅಂದ್ಬಿಟ್ಟು. ಇನ್ನು ಮನೇಲಿ ರವೆ ಉಂಡೆ ಮಾಡಿ ಸಾಕು ಅಂತ ಹೇಳಿದರು. ರವೆ ಉಂಡೆನ ಮಮ್ಮಿ ಎಲ್ಲ ರೆಡಿ ಮಾಡ್ತಾರೆ. ಇಲ್ಲಿ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡ್ವಿ. ಮತ್ತು ಇವತ್ತು ಮಟನ್ ಬಿರಿಯಾನಿ ಬೇಕು ಅಂತ ಕೇಳಿದರು ಸುನಿಲ್. ಸೊ ಅದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಹೋಗಿ ಮಟನ್ ತೊಗೊಂಡು ಬಂದ್ವಿ ನಾನು ಸುನಿಲ್ ಇಬ್ರು.
ಅದು ಅರ್ಧ ಕೆಜಿ ನಂಗೆ ಕಾಣಿಸ್ತದೆ, ಅರ್ಧ ಕೆಜಿ ಇಲ್ಲ ನಂಗೆ.
What you want, like?
ನಿಂಗೆ ಯಾವ್ದು ಬೇಕು?
ಅದೇನು ಚಟ್ನಿ ಪುಡಿನಾ?
ಶೇಂಗಾ ಚಟ್ನಿ ಪುಡಿ.
ಅಯ್ಯಯ್ಯೋ, ಕರ್ಜಿಕಾಯಿ ಚಟ್ನಿ ಪುಡಿ,
ಅಲ್ಲ, ಅದು ಪಪ್ಪಂಗೆ ಕೊಟ್ಬಿಡೋದು ಬೇಡ.
ಕೊಡ ಕೊಡ ಕೊಡ.
ಖಾರ ಬೂಂದಿ, ಖಾರ, ಕಡಲೆ ಬೀಜ, ಬಟಾಣಿ.
ಅದು ಒಂದು
ಅಯ್ಯಯ್ಯೋ ಶಿವನೇ.
All is well, all is well.
ಹಾಂ.
ಓಹೋ ಹೋ.
ಸೂಪರ್.
ಇವಾಗ ಪ್ಯಾಕಿಂಗ್ ಎಲ್ಲ ಶುರು ಮಾಡ್ತಾಯಿದ್ರು. 2 ಬ್ಯಾಗ್ ಏನಿದೆ ಅಲ್ವಾ, ಒಂದರಲ್ಲಿ ಅವರು ಯೂಸ್ ಮಾಡ್ದಿರೋ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಹಾಕ್ಬಿಡ್ತಾರೆ. ಯಾಕಂದರೆ ಮನೇಲಿ ಹಾಗೆ ಬಿಟ್ಟರೆ ಏನಾಗುತ್ತೆ, ಗಜಿಬಿಜಿ ಆಗುತ್ತೆ ಎಲ್ಲ ಅಂತ ಅಂದ್ಬಿಟ್ಟು. ಇನ್ನು ಸುನಿಲ್ಗೋಸ್ಕರ ಮಟನ್ ಸಾಂಬಾರು ರೆಡಿಯಾಗಿದೆ, ಹಾಗೆ ಮಟನ್ ಬಿರಿಯಾನಿ ಕೂಡ ರೆಡಿಯಾಗಿದೆ. ಅಪ್ಪನ್ನ ಮಾತಾಡ್ಸ್ಕೊಂಡು ಬರೋಣ ಅಂದ್ಬಿಟ್ಟು ಊರಿಗೆ ಹೋಗಿದ್ದಾರೆ ಮಮ್ಮಿ ಸುನಿಲ್ ಇಬ್ಬರೂ. ಬಂದಮೇಲೆ ಊಟ ಮಾಡ್ತಾರೆ. ನಾನು ಇವತ್ತು ಗುರುವಾರ ಆಗಿರೋದ್ರಿಂದ ಊಟ ನಾನ್ ವೆಜ್ ತಿನ್ನೋದಿಲ್ಲ. ನನಗೆ ಮೊಸರು ಅವಲಕ್ಕಿನ ಮಾಡ್ಕೊಂಡಿದ್ದೆ ನಾನು. ಅವ್ರಿಗೆಲ್ಲರಿಗೂ ಇದೇ ನಾನ್ ವೆಜ್ ಮಾಡಿದ್ವಲ್ಲ, ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ನಾನ್ ವೆಜ್ ಅಂದರೆ. ನಿಮಗೆಲ್ಲರಿಗೂ ಗೊತ್ತು, ಮಟನ್ ಚಿಕನ್ ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ಸೊ ನೋಡ್ತಾ ಇರ್ಬೋದು ಮಟನ್ ಬಿರಿಯಾನಿ ಘಮ್ ಅಂತ ಇದೆ. ಸುನಿಲ್ ಬಂದ ತಕ್ಷಣ ಸರ್ವ್ ಮಾಡಿ ಹೆಂಗೆ ಬಂದಿದೆ ಅಂತ ಕೇಳ್ತೀನಿ, ನೋಡೋಣ. ಅಂದರೆ ಅವರು ಜೆನ್ಯೂನಾಗೆ ಆನ್ಸರ್ ಮಾಡ್ತಾರೆ, ಚೆನ್ನಾಗಿದೆ ಚೆನ್ನಾಗಿಲ್ವಾ ಅನ್ನೋದನ್ನ ಕರೆಕ್ಟಾಗಿ ಹೇಳ್ತಾರೆ. ಸೊ ರೆಡಿಯಾಗಿದೆ ಇವಾಗ. ಸ್ವಲ್ಪ ಅವ್ರದ್ದು ಬಟ್ಟೆ ಎಲ್ಲ ಒಂದಷ್ಟು ಇದ್ದಾವೆ, ಅದನ್ನೆಲ್ಲ ಕರೆಕ್ಟಾಗಿ ಇಟ್ಬಿಟ್ರೆ ಎಲ್ಲ ಅರೇಂಜ್ ಮಾಡ್ಕೋತಾರೆ ಬಂದು. ನಾನೇನು ಫೋಲ್ಡ್ ಮಾಡಲ್ಲ, ಅವರೇ ಬಂದು ಮಾಡ್ಕೋತಾರೆ. ಹೇಗಿದೆ?
ನಾಟಿ ಸ್ಟೈಲ್ ಮಟನ್ ಮಟನ್ ಬಿರಿಯಾನಿ, Mutton
ನಮ್ಮ ಮನೆಗೆ ಬನ್ನಿ. biryani, mutton gravy.
Gravy super ನಾಟಿ ಸ್ಟೈಲಲ್ಲಿ ನಮ್ಮ ಅತ್ತೆ ಅಮ್ಮ ಮಾಡಿದ್ದಾರೆ, ಹಾಗೆ ನಮ್ಮ ಶೈಲು ಮಾಡಿದ್ದಾರೆ.
Shailu help ಮಾಡಿದ್ದಾರೆ.
so ಲಾಗಲ್ಲಿ ನೋಡಿ ಅಕಸ್ಮಾತ್ ಎಂಜಾಯ್ ಮಾಡಿ, ಅಂದರೆ ಎಂಜಾಯ್ ಮಾಡಿ ಅಂದರೆ ನೀವು ತಿನ್ಬಿಟ್ಟು ಎಂಜಾಯ್ ಮಾಡಿ. ಸೊ ಹಾಗೆ ಅಂತ ಹೇಳ್ತಾ ಇದ್ದೀನಿ.
ನಿಮ್ಮ ಮನೇಲಿ ಮಾಡಿಕೊಂಡು.
ಮನೆ ಮಾಡ್ಕೊಂಡು ಬನ್ನಿ, ಎಲ್ಲರೂ ಊಟ ಮಾಡಿ ಬನ್ನಿ, ಮತ್ತೆ ಕಣ್ಣೆ ತುಂಬಿಬಿಡೋದೆಲ್ಲ.
ಹಾಂ, ತಿನ್ನಿ ತಿನ್ನಿ. <laughs> ಡ್ಯಾಡಿ ಹೆಂಗಿದೆ ಡ್ಯಾಡಿ?
ಮಟನ್ ಬಿರಿಯಾನಿ ತುಂಬ ಚೆನ್ನಾಗಿದೆ, ಭಾಳ ಸಖತ್ತಾಗಿದೆ.
ಹಾಂ, ಸಾಕಾಗಿದೆಯಾ? ಓ ಮಮ್ಮಿ ನೀವು ಹೇಳಿ.
ನೀನು
ಮಾತು ಬರ್ತಾ ಇಲ್ಲ, ಬಾಯಲ್ಲಿ ತುಂಬ್ಕೊಬಿಟ್ಟು.
ಮಾತು ಬರ್ತಾ ಇಲ್ಲ. ಹಾಂ ಆಯ್ತಾಯ್ತು, ತಿನ್ನಿ ತಿನ್ನಿ ಅಲ್ಲ.
ಬಾಯ್.
ಹೆಂಗಿದೆ ಬುಜ್ಜಿ ಮಟನ್ ಬಿರಿಯಾನಿ?
ಚೆನ್ನಾಗೈತೆ, ಸೂಪರ್ ಸೂಪರ್.
ಓ ಫೇವ್ರೇಟ್. ಆಯ್ತು, ನಾನು ಹಾಕೋ ಬರ್ತೀನಿ.
ಅವನಿಗೆ ಅವ್ರ ಅಮ್ಮ ತಿರ್ಸ್ಕೊಂಡು ಮಾತ್ರ ತಿರ್ಸಾನ.
ಓಕೆ. ಮತ್ತೆ ತೆಗಿತಾರೆ ಇವೆಲ್ಲ ಇವೆಲ್ಲ ಎತ್ತಿಡೋದು ತಾನೆ.
ಯಾ
ಇನ್ನು ಸ್ವಲ್ಪ ಸ್ವಲ್ಪ ಏನಿಲ್ಲ, ಇದ್ರೆ ಒಂದು 2ರಿಂದ 3 ಇರ್ಬೋದು ಅಷ್ಟೇ.
ಇದು ಆಗ್ಲಿ.
ಹಾಂ ಹಾಕಿ ಇದನ್ನೆಲ್ಲ ಎತ್ತಿಡ್ತೀನಿ ನಾನು. ಎತ್ತಿ ಮೇಲೆ ಇಟ್ಕೊಡ್ತೀರಾ? ಇದು ಆಚೆ ಹಾಕ್ಲಾ? ಸ್ವಲ್ಪ ಡ್ರೈ ಆಗಿಬಿಡ್ಲಿ.
ಯಾ, ಇನ್ನೊಂದು
ಅದನ್ನ ಸ್ವಲ್ಪ ಸ್ವಲ್ಪ
ಯಾ.
ಇಬ್ಬನಿ ಬಿದ್ದಿರೋ ಥರ. ಅದನ್ನು ತಗೋಲ್ಲ ಅಲ್ವಾ? ಹ್ಞೂ this one ಇದು ತಗೋತೀರಾ? ಇದು ಹಾಕ್ಬಿಟ್ಟು ಬರ್ತೀನಿ. ಅದು ತಗೋಗ್ತೀರಾ? ಹ್ಞೂ
Yeah, baby.
ಹಾಂ ಏನು
ಬಿಟ್ಟು ಹೋಗ್ಬೇಡಪ್ಪ,
ಇಲ್ಲಿ ಬಂದು ಹೇಳು ಏನು?
ಏನಪ್ಪ ಏನಪ್ಪ,
ನಂಗ್ ಬಿಟ್ಟು ಹೋಗ್ಬೇಡಪ್ಪ.
ನನ್ನ ಬುಟ್ಟಿ ಹೋಗ್ಬೇಡಪ್ಪ, ಡ್ಯೂಟಿಗೆ ಯಾರು ಹೋಗ್ತಾರೆ?
ಯಾಕಪ್ಪ ಬಿಟ್ಬಿಟ್ಟು ಡ್ಯೂಟಿಗೆ ಹೋಗ್ಬೇಕಲ್ಲಪ್ಪ,
ಪಿನ್ನೈತೆ ಒಂದು.
ನೀನು ಡ್ಯೂಟಿಗೆ ಹೋಗ್ಬೇಡಪ್ಪ.
ಇರ್ಲಿ ಬಾ ಅಲ್ಲಿ, ಪಪ್ಪ ಹೋಗ್ತಾ ನೋಡು. ನಿನ್ನ ಇವಾಗ ಹೋಗ್ತಾ ಇದೆ ಡ್ಯೂಟಿಗೆ, ಆಟೋ ಬುಕ್ ಮಾಡಿದೆ ಕ್ಯಾಬ್ನ.
ಬಾಯ್ ತಂದು
ನಿಮ್ಮ ಪಪ್ಪ ನೋಡಿ ಎಷ್ಟು ಬ್ರಷ್ ಇಟ್ಕೊಂಡಿದ್ದಾರೆ. ನಂದೊಂದು ನಿಮ್ಮ ಪಪ್ಪದೊಂದು. ಎಲ್ಲಿ ಗೋವಾಗೆ ಹೋಗಿದ್ವಲ್ಲ ಅವಾಗ ಮೇ ಬಿ ತಗೊಂಡಿದ್ದು.
ಯಾರು ನಿಂಗೆ?
ಯಾವ್ದಾದ್ರು ಸರಿ ಬಾ.
ಯಾರು ನಿಂಗೆ?
ಇಲ್ಲಿ ನೋಡು ಪಪ್ಪ ಕ್ಯಾಬ್ ಬುಕ್ಕು.
ಬೇಗ ನಿಮ್ಮ ಅಪ್ಪ ಅಮ್ಮ ಇಬ್ರು ಒಂದೇ ಬ್ರಷಲ್ಲಿ ಉಜ್ತಾರೆ ತಲೆ ಕೆಡ್ಸ್ಕೊಂಡು.
ಬಾ.
ಒಯ್ ಸೇವಿಂಗ.
ಸುನಿ ಕ್ಯಾಬ್ ಬುಕ್ ಮಾಡಿದ್ರಾ?
ಏಯ್ ಮಡ್ಗೋಲಿ ಪಪ್ಪನ್.
ನೋಡ್ತಾ ಇದ್ದೀನಿ.
ಏ ಪುಟ್ಟ ನೋಡಲ್ಲಿ ಸೇವಿಂಗ್ ಕಿಟ್ ಎತ್ತದ ನೋಡಲ್ಲ ನಾನು.
ತರ್ಲೆ.
ಅಯ್ಯೋ ಲೋಪ ನನ್ನ ಮಗನೇ.
ಸೇವಿಂಗ್ ಮಾಡ್ಕೊಂತ ಮಕ್ಕಳಿಗೆ. ಇದು ಪಾಯಿಂಟ್ ಕ್ರೀಮು. ಲೈಟಲ್ಲ ಎಲ್ಲ ಮಡಗಿರೋದ್ರಲ್ಲಿ.
ಲೈಟ್ ಇಲ್ಲ.
ಇಲ್ಲ ಇದೆ ಅಲ್ಲ, ಇಲ್ಲೇ ಹಾಕೋತಾರೆ ನಿಮ್ಗೆ ಬೀಜ.
ನೀರು ಕೂಡ ಇವರೇ ಕುಡಿತಿದ್ರು.
ನೀರು ಒಂದು ಚೆಂಬು ಕುಡಿದ್ರು.
ಏ, ಇಷ್ಟು ಒಂದು ಇನ್ನೂ ದೊಡ್ಡದಿತ್ತಲ್ಲ.
ಇನ್ನೂ ದಪ್ಪದಾ? ಕೊಡಿ. ಇದ ಇಲ್ಲ, ಇನ್ನೂ ದಪ್ಪ ಆಯ್ತಾ? ಸುನಿ, ಸುನಿ, ಇದ ಇಲ್ಲ, ಇನ್ನೂ ದಪ್ಪ ಆಯ್ತಾ?
ಏನೇ ಏನದು? ಏನೇ
ಕೋಲ್ಡ್ ಕ್ರೀಮು.
ಕೋಲ್ಡ್ ಕ್ರೀಮ್ ಅಂದ್ರೆ?
ತರಿಸ್ಕೊಬಿಟ್ರೆ
ಗೋಣಿಗೆಲ್ಲ ಹಚ್ಕೋತಾರಲ್ಲ ಅದು.
ಚಳಿಗೆ ಹೋಗ್ತಾರಲ್ಲ.
ಅಯ್ಯೋ,
ಇಲ್ಲ, ಇನ್ನೂ ದಪ್ಪದಲ್ಲಾದ್ರೆ ಮೈದಕ್ಕೆ ಕಸ್ತು ಬಿಡೋದು.
ಏಯ್ ತಿರುಗಿಲಿ,
ಬಾಕ್ಸ್ ಮಾಡೋದು.
ದೀಪ
ನನ್ನ ಹತ್ರ ಯಾಕೆ ಸುಳ್ಳು ಹೇಳಿದ್ರಿ?
ಏನಂತ?
ಕರೆಕ್ಟ್ ಕರೆಕ್ಟ್, ಅದಕ್ಕೆ ಅದೇ ಅದೇ.
ಅದೇ ಅದೇ ಅದನ್ನ ನೆನ್ಪು ಮಾಡಿಸ್ತಾ ಇದ್ದೀನಿ. ಅವಾಗಿನ ಕೇಳಬೇಕು ಅಂತಿದ್ದೆ. ಹಾ, ಏನು ಕೇಳಲಿಲ್ಲ ನನ್ನ ಹತ್ರ?
ಯಾಕೆ ಸುಳ್ಳು ಹೇಳಿದೆ?
ಏನು ಹೇಳಿಲ್ಲ ಅಂತ.
ರಜಕ್ಕೆ ಹೋಗ್ತಾ ಇದ್ದೀನಿ ಕೇಳಲ್ಲ ಅಂತನಾ? ಹಾ,
ರಜಕ್ಕೆ ಹೋಗ್ತಿದ್ದೀನಿ, ರಜಕ್ಕೆ ಹೋಗ್ತಿದ್ದೀನಿ ಅಂತ.
ಕೇಳಲ್ಲ ಅಂತ. ರಜಾ ಮುಗಿಸ್ಕೊಂಡು ಹೋಗ್ತಾ ಇದೀನಿ ಕೇಳಲ್ಲ ಅಂತನಾ? ಗೊತ್ತಾದ್ರೂ ಏನು
ಹಾಂ, ಕೇಳಲ್ಲ ಅಂತ. ಹಾಂ, ಹೋಗ್ಬೇಕು ರಜಕ್ಕೆ, ಡ್ಯೂಟಿಗೆಲ್ಲ.
ಅಲ್ಲ, ನನ್ನ ಹತ್ರ ಏನಕ್ಕೆ ಸುಳ್ಳು ಹೇಳಿದ್ರಿ?
ಏನು ಹೇಳ್ಬೇಕಾಗಿತ್ತು?
ಸತ್ಯ
ಅಯ್ಯೋ ಅಯ್ಯೋ, ಹೋಯ್ತು ಕೈ.
ಏನಿದು ಈ ಥರ ಈ ಥರ ಇದೆಯಾ?
ನಿಜ ಒಪ್ಕೊಂಡ್ರೆ ಸರಿ.
ಏ, ನಿಂಗೊಂದು ಹೇಳಿರ್ಲಿಲ್ಲ ಕಣೆ.
ಅದು ಬೇಡ, ಅದ ಆಮೇಲೆ ಹೇಳಿ.
ನಿನ್ಗೆ ಹೇಳಿರ್ಲಿಲ್ಲ, ನಿನಗೆ ಹೇಳಿರ್ಲಿಲ್ಲ.
ಈಗ ಕೇಳ್ತಾ ಇರೋದಕ್ಕೆ ಆನ್ಸರ್ ಮಾಡಿ.
That's it, ನಿನ್ಗೆ ಹೇಳಿರ್ಲಿಲ್ಲ. ಒಂದು ಸುಳ್ಳು ಹೇಳಿದೆ, ನಿನ್ನ ಕರ್ಕೊಂಡು ಹೋಗ್ತಿದ್ದೀನಿ ಅಂತ.
ಏನು? ಹೌದಾ?
ಕೋಶ್, ನೀನು ಬರ್ತಿದ್ಯಲ್ಲ?
ಮತ್ ನಾನು ಬಟ್ಟೆನೇ ಪ್ಯಾಕ್ ಮಾಡಿಲ್ಲ.
ನೀನು ಪಕ್ಕೆ ಬಟ್ಟೆ ಪ್ಯಾಕ್ ಮಾಡಿದ್ದೀನಿ ನಾವು.
ಹಿಂಗೆ
ಕರ್ಕೊಂಡು ಕೋಶ್.
ಬಿಕ್ಕಳಿಕೆ ನಿಲ್ಲುತ್ತೇನೋ ಅಂತ ಶಾಕ್ ಕೊಟ್ಟೆ ನಿಂತ.
ಅವ್ರು ನಿನಗೆ ಟ್ವಿಸ್ಟ್ ಕೊಟ್ರು.
ಅಯ್ಯಯ್ಯೋ, ಇರಿ, ಒಂದ್ ಚೆಂಬು, ದೊಡ್ಡ ಚೆಂಬಲ್ಲಿ ನೀರು ತರ್ತೀನಿ.
ನೀರು ಕೊಡೋದು ಬಿಡ್ತೀನಿ. ಬಿಡ್ಲದು ಸೇವಿಂಗ್ ಮಿಷಿನ್ ಅದು.
ನಿಮ್ಮ ಮಗಂಗೆ ಶೇವಿಂಗ್ ಮಾಡ್ಕೊಳ್ಳೋ ಆಸೆ.
ಕಿತಾಪಚ್ಚ.
ಅಯ್ಯಯ್ಯೋ, ಕಿತ್ತಾಕ್ಬಿಟ್ನಾ?
ಸಾಸು.
ಏನು
ಸಾಸು.
ಸುನಿ ಕಿತ್ತಾಕ್ಬಿಟ್ನಾ?
ಇದು? ನಾನು ಇತ್ತಂತಿರ್ಲಿಲ್ಲ ಸುಯಿದಾಗ.
ಸೂಜಿ ದಾರ ತಂದಿರ್ಲಿಲ್ಲ. ಕಿತ್ತಾಕ್ಬಿಟ್ಟ, ಮುರ್ದೆ ಹಾಕ್ಬಿಟ್ಟ.
ಒಂದು ಯಾವ್ದಾದ್ರು ಇಟ್ಕೊಡಿ.
ಇಟ್ಕೊಡು ಅಂದ್ರೆ ಯಾವ ಕೊಡ್ಲು?
ಇದಾಯ್ತು. ಇನ್ನೇನಪ್ಪ?
ಒಬ್ಬ ನಿಮ್ದು ನಿಮ್ದು
ಕತ್ರಿ. ಹ್ಞೂ,
ವೆಯ್ಟ್.
ಕಟ್ರಿನ ಯಾಕೆ ಬಂದೆ? ಹೋಗ್ಲೆ.
ಕತ್ರಿ ಬೇಕಾ ನಿಂಗೆ?
ಬೇಡ ಬೇಡ, ನಾನು ಅದು ಬೇಡ.
ಬೇಕು, ನಂಗೆ ಬೇಕು.
ಏಯ್
ಜೋರಾಗಿ ಹೇಳು ಏನು.
ಅಯ್ಯೋ ಅಯ್ಯೋ ಅಯ್ಯೋ.
ಖುಷಿ ನಾನು ಹೋಗ್ತಾ ಇದ್ದೀನಿ ಡ್ಯೂಟಿಗೆ.
ಅಯ್ಯೋ.
ನಂಗೆ ಕಾರ್ ತಗೊಳಕ್ಕೆ ದುಡ್ಡಿಗೆ ಹೋಗ್ಬೇಕಾ?
ಲೋ, ಇದು ಬಂತು ಸರಿಯಾಗಿ.
ಕಾರ್ ತಗೊಂಡು ಹೋಗೋದು, ಕಾರ್ ತರಬೇಕಲ್ಲ, ಅದಕ್ಕೆ ಡ್ಯೂಟಿಗೆ ಹೋಗೋದು.
ನಂಗೆ ಚಿಕ್ಕಮಗಳೂರು ತರಬೇಕು.
ಜೋರಾಗಿ ಹೇಳು.
ಯಾವ್ದ್ಯಾವುದು?
ಚಿಕ್ಕಮಗಳೂರು ತರಬೇಕು.
ಚಿಕ್ಕಮಗಳೂರು ನೀನು ಕಾರ್ ತಗೊಳಕ್ಕೆ ಡ್ಯೂಟಿಗೆ ಹೋಗ್ತಿದ್ದೀನಿ ನಾನು, ಕರೆಕ್ಟ್.
ಹ್ಮ್.
ಮತ್ತೆ ನಿನ್ಗೆ ಓದಿಸ್ಬೇಕಲ್ಲ ಚೆನ್ನಾಗಿ, ನೀನು ಸ್ಕೂಲ್ ಸೇರಿಸ್ಬೇಕಲ್ಲ.
ಅದಕ್ಕೆ ಪಪ್ಪ ಡ್ಯೂಟಿಗೆ ಹೋಗ್ತಾ ಇರೋದು.
ಪಪ್ಪ ಡ್ಯೂಟಿಗೆ ಹೋಗ್ತಿದ್ದಾರೆ.
ಅದಕ್ಕೆ ನೀನು ಅಳಂಗಿಲ್ಲ.
ಯಾವತ್ತು ಹೋಗ್ತೀಯಾ?
ನಿಂಗೆ ಖುಷಿ ಆಗುತ್ತಲ್ವಾ? ನಂಗೆ ಮುತ್ಕೊಡು
ಅಲ್ಲಿ ಯಾವತ್ತು ಹೋಗ್ತೀಯಾ?
ಈ ಖುಷಿ ಒಂದು ಮುತ್ಕೊಡು ಮತ್ತೆ ಬೈಲಿ.
ಮುತ್ತಂತೆ ಕೊಡು ಪಪ್ಪಗೆ.
ಮುತ್ತಂತೆ ಕೊಡೋ. ಹಂಗಾರೆ ಪಪ್ಪ ಡ್ಯೂಟಿಗೆ ಹೋದ್ರೆ ಅಳಲ್ವಾ ನೀನು?
ಕಳ್ಸಕ್ ಬರೋಣಮ್ಮ, ಕಳ್ಸಕ್ ಬರೋಣ.
ಇವಾಗಲ್ಲ, ಇವಾಗಲ್ಲ, ನಾಳೆ ಮಾರ್ನಿಂಗ್.
ಬೆಳಗ್ಗೆ ಹೋಗೋಣ ಬಾ, ಕರ್ಕೊಂಡು
ನಿಮ್ಮ ಮುಂದೆನೆ ಹೋಯ್ತೆ, ನಿಮ್ಮ ಹೋಯ್ತೆ.
ಹಾಗೆ ಎಲ್ಲ ಪ್ಯಾಕಿಂಗ್ ಕೂಡ ಆಯಿತು. ಇನ್ನು ರವೆ ಉಂಡೆ ಎಲ್ಲ ನಾನು ಪ್ಯಾಕ್ ಮಾಡೋದಕ್ಕೆ ಅಂತ ಇಟ್ಟಿದ್ದೆ. ಬುಜ್ಜಿಯವ್ರ ಪಪ್ಪಂಗೆ ತಿನ್ನಿಸ್ತೀನಿ ಅಂತ ತಿನ್ನಿಸ್ತಾ ಇದ್ದ. ಇವತ್ತಿನ ವ್ಲಾಗ್ ಇಷ್ಟೇ, ನೆನ್ನೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye bye.